ಆತ್ಮೀಯ ಬಂಧುಗಳೇ,
ಶ್ರುತಿ ಕೊಡೋಣ, ಶ್ರುತಿ.
ನೀವೆಲ್ಲರೂ ಕೂಡ ಕಣ್ಣೀರನ್ನ ಹಾಕ್ತಾ ಇದ್ದೀರಿ. ಯಾಕೆ ಅಂದ್ರೆ ಆ ತಾಯಿಯ ಪ್ರೀತಿಗೋಸ್ಕರವಾಗಿ ಕಣ್ಣೀರನ್ನು ಹಾಕ್ತಾ ಇದ್ದೀರಿ. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಏನಾಗುತ್ತೆ? ತಕ್ಷಣ ನಿರ್ಧಾರ ಮಾಡಿದ್ರೆ ಏನಾಗುತ್ತೆ? ನಮ್ಮ ಈ ಪುಟ್ಟಚನ್ನಮ್ಮನವರೇ ಸಾಕ್ಷಿ ಅಲ್ವಾ? ಆ ಮಕ್ಕಳ ಮುಖ ನೋಡಾದ್ರೂ ಸ್ವಲ್ಪ ದಿನ ಇರ್ಬೋದಾಗಿತ್ತು, ಅಕ್ಕ ತಂಗಿಯರ ಮುಖ ನೋಡಾದ್ರೂ ಇರ್ಬೋದಾಗಿತ್ತು, ಅವ್ರ ಯಜಮಾನರು ಪ್ರೀತಿಯಿಂದ ಅವ್ರ ಮುಖ ನೋಡಾದ್ರೂ ಇರ್ಬೋದಾಗಿತ್ತು. ತಕ್ಷಣ ಈ ನಿರ್ಧಾರ ಮಾಡಬಾರ್ದಾಗಿತ್ತೇನೋ. ಅವ್ವಾ, ಏನೋ ವಿಧಿ ಬರಹ ಅಷ್ಟೇ ಇತ್ತು ಅಂತ ಕಾಣುತ್ತೆ. ಆ ತಾಯಿ ಹೋಗಿ ಬರಲಿ. ಯಾಕೆ ಅಂದ್ರೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಮಕ್ಕಳನ್ನ ನೀವು ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ತಾಳ್ಮೆ ಅಂತಕ್ಕಂಥದ್ದು ಇದ್ರೆ ಮನುಷ್ಯನಿಗೆ ಎಲ್ಲವೂ ಕೂಡ ಬಗೆಹರಿದೋಗುತ್ತೆ. ನೋಡಿ, ಸಮಸ್ಯೆ, ಗಾಯ ಇದೆ, ನಿಜ ಗಾಯ ಆಗಿದೆ, ಅದು ವಾಸಿ ಮಾಡ್ಕೊಳ್ಳೋಕ್ಕೆ ಬೇಕಾದಷ್ಟು ಮಾರ್ಗ ಇದೆ ಅಲ್ವಾ? ಇಲ್ವವಾ? ಮೊದಲು ಹಿಂದಿನ ಕಾಲದಲ್ಲಿ ಆ ರೋಜಾ ಸೊಪ್ಪು ಒಸಗ್ಬಿಟ್ಟು ಹಾಕ್ಬಿಟ್ರೆ, ಅದ್ರ ಮೇಲೆ ಹಿಂಡ್ಬಿಟ್ರೆ ಗಾಯ ವಾಸಿ ಆಗ್ತಿತ್ತು ಅಲ್ವಾ? ಈಗ ಒಂದು ಟಿಂಚರು, ಒಂದು ಬ್ಯಾಂಡೇಜು ಹಾಕಿದ್ರೆ ವಾಸಿ ಆಗುವಂಥ ವ್ಯವಸ್ಥೆ ಕಂಡುಹಿಡ್ದಿದ್ದಾರೆ. ಹಾಗೆ ಈ ಸಂಸಾರದಲ್ಲೂ ಕೂಡ ನೋವುಗಳು ಬರ್ತವೆ, ನಲಿವುಗಳು ಬರ್ತವೆ. ಅವನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಬಾಳುವಂಥದ್ದನ್ನ ಆಗಬೇಕು. ತಾಳ್ಮೆ ಮನುಷ್ಯನಿಗೆ ಬಹಳ ಮುಖ್ಯ. ಯಾಕೆಂದ್ರೆ ಒಂದು ಊರಿನಲ್ಲಿ, ಬಹಳ ಗಂಭೀರವಾಗಿ ಕೇಳಿಸ್ಕೊಳ್ಳಿ, ದಿಢೀರಂತ ಈ ಕೋಪಗೊಳ್ಳುವಂಥವ್ರು ಇದ್ದಾರಲ್ಲ, ಅವರಲ್ಲಿ ಬಹಳ ಪ್ರೀತಿ ಇರ್ತದೆ ಅವ್ರಿಗೆ. ಆದರೆ ತಕ್ಷಣ ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು. ನೋಡಿ, ಒಂದು ಹುಡುಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದ, ಡ್ರೈವರ್ ಕೆಲಸ ಮಾಡ್ತಿದ್ದ. ಏನೋ ಒಂದು 5 ಲಕ್ಷ ಸಾಲ ಮಾಡವನೆ. 5 ಲಕ್ಷ ಯಾವ ಲೆಕ್ಕ ಅದು? ಏನೋ ತೀರ್ಸೋಣ, ಹೆಂಗೋ ಆಗುತ್ತೆ ಅಂತೇಳಿ ಅವನೇನು ಮಾಡ್ದ, ತೀರ್ಸೋಕ್ಕಾಗ್ಲಿಲ್ಲ ಅವನಿಗೆ. ಮನೆಗೆ ಬಂದ, ಕೆಲಸ ಬಿಟ್ಬಿಟ್ಟ, ಮನೆಗೆ ಬಂದ. ಅವ್ರ ಅಪ್ಪನಿಗೆ ಹೇಳ್ಬೋದಾಗಿತ್ತು ಅವನು, ಅಪ್ಪ ನಾನೊಂದು 5 ಲಕ್ಷ ಸಾಲ ಮಾಡ್ಕೊಬಿಟ್ಟಿದ್ದೀನಿ ಅಪ್ಪ, ಗೊತ್ತಾಗ್ಲಿಲ್ಲ ಅಂತ ಅವನ ಪಾದ ಹಿಡ್ಕೊಂಡಿದ್ರೆ, ಅಪ್ಪನ ಪಾದನೋ ಅವನ ಪಾದನೋ ಹಿಡ್ಕೊಂಡಿದ್ರೆ ಅವ್ರು ಕನಿಕರ ತೋರಿಸ್ತಿದ್ರು ಮಗನಿಗೋಸ್ಕರವಾಗಿ. ಏನು ಮಾಡ್ದ, ಫೋನ್ ಮೇಲೆ ಫೋನ್ ಬರೋಕ್ಕೆ ಶುರುವಾಯ್ತು ಅವನಿಗೆ. ಯಾರ್ದು? ಸಾಲಗಾರರದ್ದು. ಫೋನ್ ಮೇಲೆ ಫೋನ್ ಬರೋಕ್ಕೆ ಶುರುವಾಯಿತು. ಒಂದಿನ ಕಾರ್ ತಗೊಂಡು ಬಂದರು ಇಬ್ಬರು, ಸುಮ್ಮನೆ ಕೇಳೋಣ ಅಂತ ಕಾರ್ ತಗೊಂಡು ಬಂದರು. ಇವನೇನು ಮಾಡ್ದ, ಕೋಣೆ ಒಳಗೆ ಹೋದದ್ದೆ, ಇನ್ನು ನಾನು ಬಿಟ್ಕೊಟ್ಟಾರಪ್ಪ ಅಂತೇಳಿ ದಿಢೀರಂತ ಹಗ್ಗ ಹಾಕೊಂಡು ನೇಣು ಹಾಕಬಿಟ್ಟ.
ಕೋಣೆ ಬಾಗ್ಲು ಹಾಕದೆ ಅವರವ್ವ ಅವರಪ್ಪ ಏನೋ ಒಂದಷ್ಟು ಉಳಿಸಿದ್ರಲ್ಲ ದುಡ್ಡ ತಂದು, ನೋಡಪ್ಪ 1 ಲಕ್ಷ ಅದೇ ತಕೋ ಅಂತ ಕೊಟ್ಟರು. ಯಾರಿಗೆ? ಸಾಲಗಾರರು ಕೊಟ್ಟರು. ಇನ್ನು 4 ಲಕ್ಷವ ಇನ್ನೊಂದು 3 ತಿಂಗಳು ಬಿಟ್ಕೊಂಡು ಅಷ್ಟೋ ಇಷ್ಟೋ ಕಷ್ಟ ಮಾಡಿ ಇದು ಮಾಡ್ತೀವಿ, ನನ್ನ ಮಗನಿಗೆ ತೊಂದರೆ ಕೊಡ್ಬೇಡ್ರಪ್ಪ ಅಂತ ಕೈ ಮುಗಿದು ಕೇಳ್ಕೊಂಡ್ರು. ಹೊರಗಡೆ ಏನು ನಡೀತಿದೆ ಅಂತ ಮಗನಿಗೆ ಗೊತ್ತಿಲ್ಲ. ಮಗ 1 ಲಕ್ಷ, ಅಪ್ಪ 1 ಲಕ್ಷ ತಂದು ಕೊಟ್ಟ ಅವನ ಕೈಗೆ. ಮಗ ಏಕಾಏಕಿ ಹೋಗಿ ನಾನು ಬಿಟ್ಟಾರಪ್ಪ ಅಂತ ಹೇಳಿ ಕೋಣೆ ಒಳಗೋಗಿ ನೇತಾಕಬಿಟ್ಟ. ದುಡ್ಡು ಇಸ್ಕೊಂಡ್ರು, ಅವ್ರು ಹೋದ್ರು. ಹೋದ್ಮೇಲೆ ಅವ್ವ ಹೋಗಿ, ಮಗ ಬಪ್ಪ, ನಿಮ್ಮಪ್ಪ ಸಮಾಧಾನ ಮಾಡಿ ಕಳ್ಸೋನೆ ಬಾ ಮಗ, ಬಾಗಿಲು ತೆಗಿಲ್ಲ ಬಾಗಿಲು ತೆಗಿಲ್ಲ. ಅರ್ಧ ಗಂಟೆ ಕೂಗವಳೆ, ಅವನು ತೆಗ್ದಿಲ್ಲ. ಆಗ ಅವ್ರಪ್ಪ ಅಂದ, ಬೊಮ್ಮಿ ಆ ಬಡ್ಡಿ ಮಗ ಎದುರ್ಕೊಬಿಟ್ಟವನ್ ಕಣ, ಒಳಗೆ ಒಂದು 10 ನಿಮಿಷ ಇರಲಿ ಬೊಮ್ಮಿ. ನೋಡಿ ಅಪ್ಪನ ಪ್ರೀತಿ ತಾಯಿ ಪ್ರೀತಿ ಎಷ್ಟಿದೆ ಅಂತೇಳಿ. ಆದರೆ ಒಳಗಡೆ ಮಗ ಜೀವ ಒಯ್ತಾ ಇದೆ, ಒಂಚೂರು ಜಾಡ್ಸ್ ಕದವತ್ತಿದ್ರು ಬದುಕಬಿಡುನು ಏನೋ ಕಾಣೆ ಪಾಪ, ನೇಣಾಕಬಿಟ್ಟವನೇ. ಇವ್ರೇನ್ ಮಾಡಿದ್ರು, ಊಟ ಗಿಟ ಎಲ್ಲ ಆಗಿತ್ತಲ್ಲ, ಎಮ್ಮೆ ಹೊಡ್ಕೊಂಡು ಗದ ತಕ ಹೊರ್ಟೋದ್ರು. ನೋಡಿ ದುರಂತ ಎಷ್ಟಿದೆ ಹೆಂಗಿದೆ ಅಂತ ಅನ್ನೋದನ್ನ, ವಿಧಿ ಬರ ಹೆಂಗಿದೆ ಅನ್ನೋದನ್ನ ನೋಡಿ. ಆಮೇಲೆ ಅವರಪ್ಪ ಫೋನ್ ಮಾಡ್ದೆ ಇವನಿಗೆ, ಫೋನ್ ಎತ್ತಾ ಇಲ್ಲ ಇವನು. ಎಲ್ಲಿ ಜೀವ ಇದ್ರಲ್ಲ ಫೋನ್ ತೆಗಿಯಕ್ಕೆ. ಅವರಪ್ಪ ಅಂದ, ಬೋಳಿ ಮಗನಿಗೆ ಎಷ್ಟು ದುರಂಕಾರ ನೋಡು, ನಾನು ದುಡ್ಡು ಸಾಲ ತೀರ್ಸಿನಿ, ಆದ್ರೂ ನನ್ನ ಜೊತೆಲಿ ಮಾತಾಡೋಕೆ ಇಷ್ಟು ಭಯ ಪಟ್ಕತನಲ್ಲ. ಪಕ್ಕದ ಮನೆಯನು ಫೋನ್ ಮಾಡ್ದ, ಮಗ ಅವನು ಒಳಗೆ ಏನು ಮಾಡ್ತಾ ಇದ್ದಾನೆ ನೋಡು, ಒತ್ತರೆಯಿಂದ ಫೋನ್ ತೆಗಿತಾ ಇಲ್ಲ ಕಲ, ಕೋಣೆ ಒಳಗೆ ಸೇರ್ಕೊಂಡವನೇ. ಆಗ ಅವರು ಕದವ ತಳ್ಳಿ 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 ಸಾಕಾಗಿ ಗೊತ್ತಿಲ್ಲ. ಆಮೇಲೆ ಅಂಚೆತ್ತಿ ಮೇಲೆತ್ತಿ ಹಂಚಿದ ಮನೆ ಮೇಲೆ ಅಂಚೆತ್ತಿ ನೋಡವ್ರೆ, ನ್ಯಾಣ ಕಂಡು ತೂಗಾಡ್ತಾ ಇದ್ದಾನೆ ಮಗ. ನೋಡಿ, ಒಂದು ಕ್ಷಣ ಅವನು ಏನೋ ನಮ್ಮ ಅಪ್ಪ ಒಂದು ಮಾತು ಬೈಕೊಳ್ಳಿ, ಯಾವ ಮಕ್ಕಳನ್ನ ಕೊಲೆ ಮಾಡ್ಬಿಡ್ತಾರೆ ತಂದೆ ತಾಯಿ? ಯಾರು ಮಾಡಲ್ಲ. ತಂದೆ ನನ್ನ ಮಗ ಸಾಲ ಮಾಡವನಿ ಅಂತ ತೀರ್ಸಕ್ ಹೋದ, ಮಗ ಏಕಾಏಕಿ ಹೋಗಿ ಅಲ್ಲಿ ನೇಣು ಹಾಕೊಂಬಿಟ್ಟ. ಅದು ನಿರ್ಧಾರ ತಪ್ಪು ಯಾರ್ದವ? ಯಾರ್ದು ತಪ್ಪು? ಮಗಂದು ತಪ್ಪು. ಅವನು ತಾಳ್ಮೆಯಿಂದ ಇರಬೇಕಾಗಿತ್ತು ಒಂದು 10 ನಿಮಿಷ, ಮುಂದೆ ಏನಾಗೋದು ನೋಡೋಣ. ಅದಕ್ಕೋಸ್ಕರವಾಗಿ ಸಮಾಜದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ, ಸಾಲ ಮಾಡದೇ ಇರೋರು ಯಾರೂ ಇಲ್ಲ, ಅಥವಾ ಈ ಜಗತ್ತಿನಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಮಾಡದೇ ಇರೋರು ಯಾರೂ ಇಲ್ಲ. ನಾವೆಲ್ಲ ನರ್ಮನಸರು, ತಪ್ಪುಗಳನ್ನು ಮಾಡೋರೆ. ಆದರೆ ತಿದ್ಕೊಂಡು ದೊಡ್ಡವ್ರ ಮಾತು ಕೇಳ್ಕೊಂಡು ಬದುಕಿದ್ರೆ ಅದಕ್ಕಿಂತ ದೊಡ್ಡ ಉದಾಹರಣೆ ಇನ್ನೊಂದು ಏನಿದೆಯವ ಅಲ್ವಾ? ಲಕ್ಷ್ಮೀ ರಮಣ ಗೋವಿಂದ.
ತಾಳ್ಮೆ ಮನುಷ್ಯನಿಗೆ ಬಹಳ ಮುಖ್ಯ. ನಾನು ಈ ಮಾತನ್ನ ಸದಾ ಸದಾ ಹೇಳ್ತಿರ್ತೀನಿ ನಿಮಗೆ, ತಾಳ್ಮೆ ಮುಖ್ಯ. ಅದರಲ್ಲೂ ಅತ್ತೆ ಸೊಸೆ ಜಗಳ ಅಂದ್ರೆ ಈಗ ಅತ್ತೆ ಕಂಡ್ರೆ ಸೊಸೆಗಾಗೋದಿಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗೋದಿಲ್ಲ. ಯಾರೋ ಬೆಂಗಳೂರಿಂದ ನನಗೆ ಹೆಬ್ಬಾಳದಿಂದ ಒಬ್ಬರು ಫೋನ್ ಮಾಡಿದ್ರು ಈಗ, ಮಗ ನಿನ್ನ ಕತೆಗಳಲ್ಲೆಲ್ಲ ಕೇಳಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಕಣಪ್ಪ. ನನ್ನ ಮಗ ಇಷ್ಟು ದಿನ ಗಂಟೆ ಅಂತೂ ತನ್ನಾಗ್ತಿರ್ಲಿಲ್ಲ, ಇವತ್ತು ಒಂದು ವಾರದಿಂದ ನನ್ನನ್ನು ಪ್ರೀತಿಯಿಂದ ಸಾಕ್ತಾ ಇದ್ದಾನೆ ಕಣ್ಮಗ ಅಂತೂ ನನಗೆ ಬಹಳ ಸಾರ್ಥಕತೆ ಆಗೋಯ್ತು ಅಲ್ವವ್ವ? ನಾನು ಹೇಳೋದ್ ಕತೆಗೂ ಸಾರ್ಥಕತೆ ಆಯ್ತು. ಒಬ್ಬ ಸೊಸೆ ಅತ್ತೆನ ದಿನಾ ಬೈತಿದ್ಲು, ದಿನಾ ಬೈಯೋಳು. ಇವಳು ಮನೆಯೊಳಗ ಸಾವು ಬರ್ಲಿಲ್ವಲ್ಲ, ಸಾವು ಬರ್ಲಿಲ್ವಲ್ಲ, ಸಾವು ಬರ್ಲಿಲ್ವಲ್ಲ ಅತ್ತೆಗೆ. ಯಾಕೆ ಅಂದ್ರೆ ಅತ್ತೆ ಇವಳು ಮಾಡಿದ ಕೆಲಸ ಯಾವ್ದನ್ನೂ ಒಪ್ತಿರ್ಲಿಲ್ಲ. ಅದು ವಯಸ್ಸಾದ ಜೀವ ಹಂಗೆ ಅವು. ಸ್ವಲ್ಪ ಸವರ್ಸ್ಕೊಂಡು ಹೋಗ್ಬಿಟ್ರೆ ಇಬ್ಬರಿಗೂ ಬಹಳ ಅವಿನಾಭಾವ ಸಂಬಂಧ ಬೆಳ್ಕೊಬಿಡ್ತದೆ. ಇವಳು 2 ತಿಂಗಳು 3 ತಿಂಗಳು ನೋಡಿದ್ಲು. ಯಾರೋ ಒಬ್ರು ಮಂತ್ರವಾದಿಗಳಿದ್ರು. ಮಂತ್ರವಾದಿಗಳ ಹತ್ರ ಹೋಗಿ, ಸ್ವಾಮಿ ನಮ್ಮ ಅತ್ತೆ ಒಂದು ತಿಂಗಳಲ್ಲಿ ಸತ್ತೋಗೋ ಒಂದು ಔಷಧಿ ಕೊಡಿ ಸ್ವಾಮಿ ಅಂತ. ಆ ಮಂತ್ರವಾದಿ ಅಂದ, ನನ್ನ ಜೈಲ್ಗೆ ಹಾಕ್ಬೇಕು ಅಂತ ಮಾಡಿದ್ಯೇನಮ್ಮ ನೀನು, ಅಂತ ಔಷಧಿ ಏನಿಲ್ಲ, ಆದರೆ ಸ್ಲೋ ಪಾಯ್ಸನ್ ಅಂತ ಒಂದಿದೆ, ನಿಧಾನಕ್ಕೆ ಸಾಯ್ತಾಳೆ ನೋಡು, ಒಂದು ಡಬ್ಬ ಕೊಡ್ತೀನಿ, 10,000 ರೂಪಾಯಿ ದುಡ್ಡು ಆಯ್ತದೆ. ಸ್ವಾಮಿ 10,000 ಇಲ್ದಾರೆ 50,000 ತಂದು ಕೊಡ್ತೀನಿ, ಆ ಮುಂಡೆ ಇನ್ನೊಂದು ತಿಂಗಳಲ್ಲಿ ನೆಗದು ಬಿದ್ದೋಗ್ಬೇಕು ಸ್ವಾಮಿ ಅಂದ್ಲು. ನೋಡಿ ಕೋಪ ಎಷ್ಟಿತ್ತು ಅವ್ರ ತಾಯಿ ಮೇಲೆ, ಅಂತ ಪ್ರೀತಿ ಅಂತ ಕೋಪ ಇರುತ್ತಾ? ಇಲ್ಲ, ಅತ್ತೆ ಅಲ್ವಾ ಕೋಪ. ಅತ್ತೆನೂ ತಾಯಿ ಅನ್ಕೊಡ್ಬೇಕಂಡ್ರವ, ಅತ್ತೆ ಆದವರು ಸೊಸೆನ ಮಗಳು ಅನ್ಕೊಬಿಟ್ರೆ ಆ ಅಹಂಕಾರ ಇರೋದೇ ಇಲ್ಲ ಮಧ್ಯದಲ್ಲಿ. ಆಗ ಸ್ವಾಮಿಗಳೇನು ಮಾಡಿದ್ರು, 10,000 ರೂಪಾಯಿ ದುಡ್ಡು ಇಸ್ಕೊಂಡು ಒಂದು ಡಬ್ಬ ಕೊಟ್ಟರು, ಪೌಡ್ರು. ನೋಡಮ್ಮ, ಬೆಳಿಗ್ಗೆ ಎದ್ದ ತಕ್ಷಣ ಅವಳಿಗೆ ಬಿಸಿನೀರು ಕೊಡಬೇಕು, ಕೈ ಕಾಲು ಮುಖ ತೊಳಿಸ್ಬೇಕು. 3 ದಿನಕ್ಕೋ 6 ದಿನಕ್ಕೋ 1 ದಿನಕ್ಕೋ 2 ದಿನಕ್ಕೋ ಬಿಸಿ ಬಿಸಿ ನೀರು ಕಾಯಿ ಸುಯ್ಬೇಕು. ಯಾಕೆಂದ್ರೆ ಇಲ್ಲ ಅಂದ್ರೆ ಔಷಧಿ ಅದು ಹಿಡಿದಿಲ್ಲ, ಅದು ಅವಳಿಗೆ ಬಾಣ್ತನ ಮಾಡ್ದಂಗೆ ಮಾಡ್ಬೇಕು. ಬೆಳಗ್ಗೆ ಎದ್ದವಳಿಗೆ ಅವಳು ಬಿಸಿ ಮುದ್ದೆ ಕೇಳಿದ್ರೆ ಬಿಸಿ ಮುದ್ದೆ, ಉಪ್ಪಿಟ್ಟು ಕೇಳಿದ್ರೆ ಉಪ್ಪಿಟ್ಟು, ಇಡ್ಲಿ ಕೇಳಿದ್ರೆ ಇಡ್ಲಿ ಮಾಡ್ಬೇಕು ಸಾಯವರೆಗೂ. ಆಗ ಚಿತ್ರಾನ್ನ ಮಾಡ್ತೀಯ ಅಂತ ಇಟ್ಕೋ, ಆ ಚಿತ್ರಾನ್ನದೊಳಕ್ಕೆ ಇದೊಂದು ಪುಡಿ ಹಾಕಿ ಚೆನ್ನಾಗಿ ಕಲಿಸ್ಬಿಡು. ಯಾಕೆ ಅಂದ್ರೆ ಗೊತ್ತಾಗ್ಬಾರ್ದು ಸಾಯಿಸಿರೋದು, ಓ ಏನ್ ಪ್ರೀತಿಯಿಂದ ನೋಡ್ಕೊಂಡಿದ್ಲಪ್ಪ ಅಂತ ಅನ್ಕೊಡ್ಬೇಕು. ಆಗ ಸೊಸೆ ಅಂದ್ಲು, ಆಯ್ತು ಸ್ವಾಮಿ ಒಂದು ತಿಂಗಳಲ್ವಾ, ಹೆಂಗೋ ಹಾಳ ಬಿದ್ದೋಗ್ಲಿ ಅಡ್ಜಸ್ಟ್ ಮಾಡ್ಕೊತೀನಿ ಸ್ವಾಮಿ ಅಂದ್ ಪೌಡ್ರ್ ಡಬ್ಬ ಇಸ್ಕೊ ಬಂದ್ಲು. ಅತ್ತೆ ಕೂತಿದ್ಲು ಬಾಗ್ಲಲ್ಲಿ, ಬಂದು ಕಾಲಿಡ್ಕೊಬಿಟ್ಲು. ಅತ್ತೆ ಇಷ್ಟಿನ ಗಂಟೆ ಆದದ್ದು ತಪ್ಪ ಕ್ಷಮಿಸ್ಬಿಡತ್ತೆ, ನೀನು ಯಾವಾಗ್ಲೂ ಬೈತಿದ್ದೆ ಅತ್ತೆ, ಬಾ ಅತ್ತೆ ನೀರು ಕಾಯಿಸ್ತೀನಿ, ನೀರು ಇಕೋ, ದೇವಸ್ಥಾನಕ್ಕೆ ಹೋಗಿ ಬರುಂಬತ್ತೆ, ಒಂಚೂರು ಹಂಗೆ ಚಿತ್ರಾನ್ನ ಕಲ್ಸ್ಬಿಡ್ತೀನಿ ಇರು ರಾತ್ರಿ ಅನ್ನದೇ ಅಂದ್ಬಿಟ್ಟು ಏನು ಮಾಡಿದ್ಲು, ನೀರು ಕಾಯಿಸಿದ್ಲು. ಅತ್ತೆ ಸ್ನಾನಕ್ಕೆ ಹೋದ್ಲು. ಸ್ನಾನ ಮಾಡ್ಕೊ ಬರೋಷ್ಟರಲ್ಲಿ ಬಿಸಿ ಬಿಸಿ ಚಿತ್ರಾನ್ನ.
ತಂಗ್ಳನಕ್ಕೆ ಒಗ್ಗರಣೆ ಕೊಟ್ಬಿಟ್ಟಿದ್ದೆ, ಅದ್ರೊಳಗೆ ಪುಡಿ ಹಾಕಿದ್ಲು. ಪುಡಿ ಹಾಕಿ ಕಲಸಿದ್ಲು. ಮನಸ್ಸಿನಲ್ಲಿ ಇವಳಿಗೆ ಆನಂದ. ಯಾರಿಗೆ? ಸೊಸೆಗೆ. ಅತ್ತೆ ಅನ್ಕೊಂಡ್ಲು, ಇದೇನು ನನ್ಗಾಚಾರ ಕೆಟ್ಟೋಗಿದ್ದದೋ ಇಲ್ಲ ಅವಳಿಗಾಚಾರ ಕೆಟ್ಟೋಗಿದ್ದದೋ. ಒಂದಿನ ತಟ್ಟೆ ಕೊಟ್ಟು ನೀರು ಕೊಡ್ತಿರ್ಲಿಲ್ಲ ಅವಳು ಬಾಯಿಗೆ ಮಣ್ಣಾಕ. ಇವತ್ತೇನಪ್ಪ ಚಿತ್ರಾನ್ನ ಮಾಡಿ ನೀರು ಕಾಯಿಸಿ ನನಗೆ ಹಿಂಗೆ ಸೇವೆ ಮಾಡ್ತಾವಳಲ್ಲ, ಓ ಇರಲಿ, ಏನೋ ಯಾರೋ ತಿಳುವಳಿಕೆ ಹೇಳಿರ್ಬೇಕು, ಬುದ್ಧಿ ಬಂದದೆ. ತಿಂದು ಹೊಟ್ಟೆ ತುಂಬ. ದೇವಸ್ಥಾನಕ್ಕೆ ಕರ್ಕೋದ್ಲು, ಊರೊಳಗಿರೋ ದೇವಸ್ಥಾನಕ್ಕೆ ಕಾಯಿ ಕರ್ಪೂರ ಹಣ್ಕಾಯಿ ಮಾಡಿಸಿದ್ಲು. ನಮ್ಮ ಅತ್ತೆ ಒಳ್ಳೇದು ಮಾಡಪ್ಪ ಅಂತ ಎದುರುಗಡೆ ಜೋರಾಗಿ ಕೇಳ್ಕೊಂಡ್ಲು ದೇವ್ರನ್ನ. ಮೆತ್ತಿ ಕೇಳ್ಕೊಂಡ್ರೆ ಗೊತ್ತಾಗೋದಿಲ್ವಲ್ಲ, ಮನ್ಸಲ್ಲಿ ಮಾತ್ರ ಒಂದು ತಿಂಗಳಲ್ಲಿ ಸಾಯ್ಲಿ ಅಂತ ಇವಳು ಜೋರಾಗಿ ನಮ್ಮ ಅತ್ತೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊ ಬಂದ್ಲು. ಮಧ್ಯಾಹ್ನಕ್ಕೆ ಏನು ನುಗ್ಗೆ ಸೊಪ್ಪ ಕಿತ್ಕೊ ಬಂದಿದ್ದೆ, ಬಿಸಿ ಬಿಸಿ ಉಪ್ಸಾರು ಮಾಡಿದ್ಲು, ಬೆಳೆಕಾಳು ಹಾಕಿ ಮುದ್ದೆ, ಬಿಸಿ ಬಿಸಿ ಮುದ್ದೆ. ಅವಮ್ಮ ಏನು ಒಳ್ಸಿ ಒಳ್ಸಿ ಒಳ್ಳೆ ಪೈಪು ಕಲ್ಬಿಟ್ಟಂಗೆ ಬಿಟ್ಬಿಟ್ಲು ಎರಡು ಮುದ್ದೆಯ. ಅತ್ತೆಗೆ ಬಹಳ ಆನಂದ ಆಗೋಯ್ತು, ಏನಪ್ಪ ನನ್ನ ಸೊಸೆ ಈ ಮಟ್ಟಿಗೆ ಅವಳಲ್ಲ. ಅವಾಗ ಏನ್ ಮಾಡಿದ್ಲು, ಅನ್ನ ಕೇಳಿದ್ಲು ಅತ್ತೆ. ಅಂದೊಳಕ್ಕೆ ಏನ್ ಮಾಡಿದ್ಲು, ಒಂದಿಡಿ ಒಂಚೂರು ಒಂದ್ ಚಿಟಿಕೆ ಪುಡಿ ಹಾಕ್ಬಿಟ್ಲು. ಹೀಗೆ ನಡೀತಾ ಇತ್ತು, 10 ದಿನ ಆಯ್ತು. ಅತ್ತೆ ಗೊಳೋ ಅಂತ ಅಳಕ್ ಶುರು ಮಾಡ್ಬಿಟ್ಲು. ಹೋಗಿ ಸೊಸೆ ಗಟ್ಟಿಯಾಗಿ ತಬ್ಕೊಬಿಟ್ಲು. ಅವ್ವಾ, ನಾನು ಹಿರಿಯಳಾಗಿದ್ರು ತಪ್ಪಾಯ್ತು ಅಂತ ಕೇಳ್ಕತ್ತೀನಿ ಮಗ್ನೆ, ನನ್ನ ಸೊಸೆ ಅಲ್ಲ ಕಣವ ನೀನು, ನನ್ನ ಮಗಳು. ನಿನ್ನ ಸೇವೆ ನೋಡಿ ನನಗೆ ಬಹಳ ಆನಂದ ಆಗೋಯ್ತು. ಇನ್ಯಾವತ್ತು ನಿನಗೆ ಬಾಯಿ ಎತ್ತು ಬೈದಿಲ್ಲ ಕಣವ, ಈ ಮನೆಗೆ ನೀನೇ ಯಜಮಾನಿ ಅಂದ್ಬಿಟ್ಟು ಆ ಮನೆ ಕೀ ಅವಳ ಕೈ ಕೊಟ್ಬಿಟ್ಟು ಆ ಅತ್ತೆ ಏನು ಮಾಡಿದ್ಲು, ನಾನು ಯಾವತ್ತೂ ಬೈಯೋದಿಲ್ಲ ಕಣವ ನಿನ್ನ ಅಂತ. ಸೊಸೆಗೆ ಒಂಚೂರು ಮನಸ್ಸು, ಓಹೋ ನಮ್ಮ ಅತ್ತೆನ ನಾನು ಪ್ರೀತಿಯಿಂದ ನೋಡ್ಕೊಂಡ್ರೆ ಅವಳು ನನ್ನನ್ನು ಪ್ರೀತಿಯಿಂದ ಕಾಣ್ತಾಳಲ್ವಾ. ಇವಳು ಏನಾರ ಕೆಲ್ಸಕ್ಕೋದ್ರೆ ಸೊಸೆ ಅತ್ತೆ ಬರೋಷ್ಟರಲ್ಲಿ ಮನೆ ಮುಂದ್ಗಡೆ ಕಸ ಗುಡ್ಸೋದು, ಒಂಚೂರು ಪಾತ್ರೆ ತೊಳ್ಕೊಡೋದು, ಸೊಪ್ಪಿದ್ರೆ ಸೊಪ್ಪು ಬಿಡಿಸ್ಕೊಡೋದು. ನೋಡಿ ಆ ಪ್ರೀತಿ ಬಾಂಡಿಂಗ್ ಹೆಂಗ್ ಬೆಳ್ಕೊಳ್ತು ಅಂತ. ಒಂದಿನ ಅತ್ತೆ ಹಬ್ಬಕ್ಕೆ ಹೋಗಿದ್ದು ಬರ್ತೀನಿ ಅಂದ್ರೆ, ಅವ್ವ ನಿನ್ ದಮ್ಮಯ್ಯ ಅಂತೀನಿ, ಹತ್ರ ಹೋಗಿ ಸಂದೆಗೆ ಬಂದ್ಬಿಡವ, ನಿನ್ ಬಿಟ್ಟಿರೋಕ್ಕಾಗೋದಿಲ್ಲ ಕಣವ ಅಂತ ಅತ್ತೆ ಶುರು ಮಾಡ್ಬಿಟ್ಲು. ಏನಾಗೋಯ್ತು ಈ ಸೊಸೆಗೆ, ಈ ಸಾಯ್ಬೇಕು ಅತ್ತೆ ಅಂತಿದ್ಲಲ್ಲ ಮನಸ್ಸು, ಅದು ತಾಯಿ ರೂಪವಾಗಿ ಪರಿವರ್ತನೆ ಆಗೋಯ್ತು. ಓಹೋ, ನಾನು ಪ್ರೀತಿಯಿಂದ ಅವಳಿಗೆ ಅನ್ನ ಹಾಕಿದ್ರೆ ಅವಳು ನನಗೆ ಪ್ರೀತಿಸ್ತಾಳೆ ಅನ್ನೋದು ಆ ಸೊಸೆಗೆ ಗೊತ್ತಾಗೋಯ್ತಲ್ಲ. 15-20 ದಿನ ಕಳೆದೋಯ್ತು. ಈ ಸ್ವಾಮೀಜಿಗಳು ಏನ್ ಹೇಳಿದ್ರು, ಒಂದ್ ತಿಂಗಳಲ್ಲಿ ಸತ್ತೋಯ್ತಾಳಂತೆ, ಇನ್ನು 10 ದಿನ ಇರೋದು. ಆಗೇನ್ ಮಾಡಿದ್ಲು, ಈ ಔಷಧಿ ಹಾಕೋದ್ ನಿಲ್ಲಿಸ್ಬಿಟ್ಲು ಅತ್ತೆಗೆ. ಯಾರು? ಸೊಸೆ. ಓಡೋದ್ಲು ಒಂದೇ ಹೊಸರಿಗೆ ಆ ಯಾರ ಹತ್ರ, ಆ ಮಂತ್ರವಾದಿ ಹತ್ರ ಹೋಗಿ ಕಾಲಿಗೆ ಬಿದ್ಬಿಟ್ಲು. ಸ್ವಾಮಿ 5 ಲಕ್ಷ ಆಗ್ಲಿ, ನನ್ನ ಮಾಂಗಲ್ಯ ಚೇಂಜ್ ಮಾಡ್ಕೊಟ್ಬಿಡ್ತೀನಿ, ನಮ್ಮ ಅತ್ತೆ ಸಾಯ್ಬಾರ್ದು ಸ್ವಾಮಿ, ಸಾಯ್ದೇ ಇರುವಂತ ಒಂದು ಔಷಧಿ ಕೊಡಿ ಸ್ವಾಮಿ ಅಂತ. ಆಗ ಸ್ವಾಮೀಜಿ ಅಂದ, ಏನ್ ತಲೆಗಿಲೆ ಕೆಟ್ಟೋಗಿದೆಯಮ್ಮ ನಿನಗೆ, ಇಷ್ಟು ಗಂಟೆ 15 ದಿನ ಔಷಧಿ ಹಾಕ್ಬಿಟ್ಟಿದ್ಯಾ, 20 ದಿನ ಹಾಕ್ಬಿಟ್ಟಿದೀಯ, ಈಗ ಸ್ವಲ್ಪ ಸಾಯಿದ್ ಬೇಡ ಹೆಂಗೆ ಅಂದ್ರಪ್ಪ, ನಿನ್ ದಮ್ಮಯ್ಯ ಅಂತೀನಿ ಕಣಂತ ಗೊಳೋ ಅಂತ ಅಳಕ್ ಶುರು ಮಾಡ್ಬಿಟ್ಲು.
ಆಗ ಸ್ವಾಮೀಜಿಗಳು ಅವ್ರನ್ನ ಸಮಾಧಾನ ಮಾಡಿ, ಆ ಮಂತ್ರವಾದಿ ಸಮಾಧಾನ ಮಾಡಿ ಹೇಳ್ದ, ನೋಡಮ್ಮ, ಬದುಕು ಕನ್ನಡಿದ್ದಂಗಿರ್ಬೇಕು ಮನುಷ್ಯರು. ಕನ್ನಡಿ ಯಾವತ್ತಾದ್ರೂ ನೀವು ನಗದ್ರೆ ಅದು ಅಳ್ತದ? ಅದು ನೀವು ನಕ್ಕರೆ ಅದು ಅಳುತ್ತಾ? ಇಲ್ಲ. ನೀವು ನಕ್ಕರೆ ಅದು ನಗುತ್ತೆ, ನೀವು ಕೈ ಮುಗಿದ್ರೆ ಅದು ಕೈ ಮುಗೀತದೆ. ಹಾಗೆ ನೀನು ಸೇವೆಯನ್ನು ನಿಮ್ಮ ಅತ್ತೆಗೆ ಮಾಡೋದ್ರಿಂದ ನಿನಗೆ ನಿಮ್ಮ ಅತ್ತೆ ಮೇಲೆ ಗೌರವ ಬಂತು, ಪ್ರೀತಿ ಬಂತು. ಇದೇ ಕೆಲಸನ ನೀನು ಅವತ್ತಿಂದ ಮಾಡ್ಕೊಂಬಂದ್ರೆ ನಿಮ್ಮ ಅತ್ತೆಗೂ ನಿನಗೂ ಜಗಳನೇ ಬರ್ತಿರ್ಲಿಲ್ಲ. ಹಾಗಾಗಿ ನಾನು ಕೊಟ್ಟಿರೋದು ವಿಷ ಅಲ್ಲ, ಸಕ್ಕರೆ ಪುಡಿಕನ, ಹೋಗು ಮನೆಗೆ ಅಂತ ಹೇಳಿ ಕಳಿಸಿದ್ರಂತೆ. ನೋಡಿ, ಒಂದೇ ಒಂದು ಸಕ್ಕರೆ ಪುಡಿ ಮನುಷ್ಯರನ್ನ ಕಟ್ಟಾಕ್ಬಿಡ್ತಂಗೆ. ಮನಸ್ಸು ಸಿಹಿಯಾಗಿರ್ಬೇಕೆ ವಿನಃ, ಸಿಹಿಯಾಗಿರ್ಬೇಕೆ ವಿನಃ ಬೇರ್ಪಡಿಸುವಂತ ಕಹಿ ಆಗಬಾರದು. ಹಾಗಾಗಿ ನಾವೆಲ್ಲ ಪ್ರೀತಿಯಿಂದ, ತಾಳ್ಮೆಯಿಂದ ಆ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಎಷ್ಟೇ ಇರಲಿ ಅವನ್ನ ಸಮಾಧಾನ ಚಿತ್ತರಾಗಿ ನಾವೆಲ್ಲ ಕೇಳೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.